ನಮಸ್ತೆ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ತುಂಬ ನಿಮಗೆ ರುಚಿಯಾಗಿರುವಂಥ ಹಾಗೆ ಆರೋಗ್ಯಕರವಾಗಿರುವಂಥ ಚಟ್ನಿ ರೆಸಿಪಿಯನ್ನು ತೋರ್ಸಾಕತ್ತೀನಿ ರೀ. ಈ ಚಟ್ನಿ ಮಾಡೋದು ಇಷ್ಟು ಸುಲಭನಾ? ತುಂಬ ಸುಲಭವಾಗಿ ಮಾಡ್ಬೋದು, ಆದರೆ ಇದರದ್ದು ಪ್ರಯೋಜನ ಮಾತ್ರ ಭಾಳ ಇದೆ ರೀ. ಈ ಒಂದೇ ಒಂದು ಚಟ್ನಿಯನ್ನು ನಾವು ತಿನ್ನೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತೆ, ನರಗಳಿಗೆ ಚೈತನ್ಯ ಕೊಡುತ್ತೆ, ನಮ್ಮ ಚರ್ಮ ಗ್ಲೋ ಆಗುತ್ತೆ ಮತ್ತು ಸಾಫ್ಟ್ ಕೂಡ ಆಗುತ್ತೆ. ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡೋದಾದರೂ ಕೂಡ ಇದ್ರ ಬೆನಿಫಿಟ್ ಮಾತ್ರ ತುಂಬಾ ಇದೆ ರೀ. ಬನ್ನಿ ಹಂಗಂದ್ರೆ ಈ ಚಟ್ನಿಯನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿರಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. Subscribe ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಬರ್ರಿ ಹಂಗಂದ್ರೆ ತಡ ಮಾಡದೆ ರೆಸಿಪಿ ಕಡೆಗೆ ಹೋಗೋಣ. ಮೊದಲಿಗೆ ಗ್ಯಾಸನ್ನು ಆನ್ ಮಾಡ್ಕೊಂಡೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಜೀರಿಗೆ, ಸ್ವಲ್ಪ ಹೊಂಬಣ್ಣ ಬರುವಂಗೆ ಇದನ್ನು ಹುರ್ಕೊಳ್ಳೋಣ್ರಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹುರಿರಿ. ಜಾಸ್ತಿ ಏನೋ ಕೆಂಪಾಗೋದು ಬೇಡ್ರ, ಸ್ವಲ್ಪ ಲೈಟ್ ಕಲರ್ ಆಗಲ್ರಿ. ನೋಡಿರಿ, ಇಷ್ಟಾದರೆ ಸಾಕು ನಮಗೆ. ಈಗ ಇದ್ರೊಳಗೆ ನೋಡ್ರಿ, ಒಂದು 4 ಚಮಚದಷ್ಟು ಎಳ್ಳು, ಸಣ್ಣ ಕಪ್ಪಿನಿಂದ ಅರ್ಧ ಕಪ್, ಇದನ್ನು ಕೂಡ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳೋಣ್ರಿ. ಎಳ್ಳು ಆಗಲಿಕ್ಕೆ ಟೈಮ್ ಜಾಸ್ತಿ ತೊಗೊಳಂಗಿಲ್ಲ, ಜಲ್ದಿನೇ ಆಗತ್ತೆ ರೀ. ಇವಾಗ ಆಗಲೇ ನೋಡ್ರಿ, ಅದು ಪಟ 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 ಅಂಥೇಳಿ ಸೌಂಡು ಕೂಡ ಬರಾಕತ್ತೈತ್ರಿ. ಈಗ ಇದು ನೋಡ್ರಿ ಪರ್ಫೆಕ್ಟ್ ಆಯ್ತು ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನೊಂದು ತಟ್ಟಿಗೆ ತಕ್ಕೊಂಬಿಡೋಣ್ರಿ. ಇದನ್ನೀಗ ತಣ್ಣಗಾಗಕ್ಕೆ ಬಿಡೋಣ್ರಿ. ಅದು ತಣ್ಣಗಾಗ್ತಿರ್ಲಿ ರೀ, ಅಷ್ಟನ್ನೊಳಗೆ ಮುಂದೆ ಏನು ಮಾಡೋದಂತ ನೋಡೋಣ ಬರ್ರಿ.
ಈಗ ಅದ ಕಡಾಯಿನ ತೊಗೊಂಡಿನ್ರ ನಾನು, ಮತ್ತೇನು ಎಣ್ಣೆ ಹಾಕಕ್ಕೆ ಹೋಗಬೇಡ್ರಿ. ಅದ ಎಣ್ಣೆ ಒಳಗನ ಈಗ ನಮಗೇನು ಕಡಾಯಿಗೆ ಹತ್ತಿದ ಎಣ್ಣೆ ಐತಲ್ರಿ, ಅಷ್ಟು ಎಣ್ಣೆನ ಸಾಕ್ರಿ. ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಒಂದು ಹಿಡಿಯಷ್ಟು ಕರಿಬೇವು, ಈ ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಡ್ರಿ. ನಾವು ಜಾಸ್ತಿ ತಿನ್ನೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿ ಹೆಚ್ಚಾಗತ್ತೆ ರೀ. ಈ ಕರಿಬೇವು ಸ್ವಲ್ಪ ಹಸಿ ವಾಸನೆ ಹೋಯ್ತಂದಾಗ ಒಂದು 4 ಟೊಮೆಟೊನ ನಾನಿಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ರಿ. ಹಾಕ್ಕೊಂಡು ನೀಟಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ತೂಕದಲ್ಲಿ ಹೇಳೋದಾದ್ರೆ ಒಂದು 1/4 kg ಅಷ್ಟು ಟೊಮೆಟೊ ರೀ. ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಫ್ಲೇಮು ಲೋನೇ ಇರಲಿ ರೀ. ಈಗ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಯ್ತ್ರ ಇದು ಜಲ್ದಿ ಮೆತ್ತಗಾಗಬೇಕಂದ್ರೆ ಉಪ್ಪು ಸೇರಿಸ್ಬೇಕ್ರಿ ನಾವು. ಉಪ್ಪು ಸೇರಿಸೋದ್ರಿಂದ ಏನಾಗತ್ತೆ ರೀ, ಜಲ್ದಿನ ನಮ್ಗೆ ಮೆತ್ತಗಾಗತ್ತೆ ರೀ. ಇದಕ್ಕೆ ರುಚಿಗೆ ಅನುಸಾರ ಒಂದು 3/4 ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿನ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇದನ್ನು ನಾವೀಗ ಮುಚ್ಚಿ ಇಡೋಣ್ರಿ. ಅಂದ್ರೆ ಜಲ್ದಿನ ಬೇಯ್ತೈತ್ರಿ ಅದು.
ಒಂದು 2 ನಿಮಿಷ ಬಿಡ್ರಿ. ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬಿಟ್ರೆ ನಮಗೇನಾಗತ್ತೆ ರೀ, ಅದು ಸಾಫ್ಟ್ ಆಗಿಬಿಡ್ತೈತೆ ರೀ. 2 ನಿಮಿಷದ ನಂತರ ನಿಮಗೆ ತೋರ್ಸಾಕತ್ತೀನಿ ನೋಡ್ರ. ಈಗ ಮೆತ್ತಗಾಗೈತೆ ರೀ ನಮ್ಗೆ. ಕಟ್ ಮಾಡಿದ್ರೆ 2 ತುಂಡು ಆಗ್ತೈತಿ. ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಇಷ್ಟಾದ್ರೆ ಸಾಕ್ರಿ. ಈಗ ಇದ್ರೊಳಗೆ ಒಂದು ಸೂಡಿನಷ್ಟು ಕೊತ್ತಂಬರಿಯನ್ನು ನೀಟಾಗಿ ತೊಳ್ಕೊಂಡು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಅದರಲ್ಲಿ ನೀರಿನ ಅಂಶ ಇರಬಾರ್ದ್ರಿ. ನೀರೆಲ್ಲ ಬಸದು ಹೋದ್ಮೇಲೆ ನಾನಿಲ್ಲಿ ಹಾಕಾಕತ್ತೀನಿ ರೀ. ಹಂಗೆ ನೋಡ್ರಿ, ಒಂದು ಸ್ವಲ್ಪ 1-2 ಇಂಚಿನಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿನ ಹಾಕೋರ ಭಾಳ ರುಚಿ ಇರ್ತೈತೆ ರೀ. ಕೊತ್ತಂಬರಿ ಜಾಸ್ತಿ ಹಾಕೋದ್ರಿಂದ ರುಚಿ ಜಾಸ್ತಿ ಇರ್ತೈತೆ ರೀ. ಮತ್ತು ನಮ್ಗೆ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು ಕೊತ್ತಂಬರಿ ಕೂಡ. ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಇದ್ರೊಳಗೆ ನೋಡ್ರಿ, ನಾನು 1 ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಳಕತ್ತೀನಿ ರೀ. ನೀವು ಬೇಕು ಅಂತಂದ್ರೆ ಡೈರೆಕ್ಟಾಗಿ ಮೆಣಸಿನ್ಕಾಯಿನೇ ಈ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಕೂಡ ನೀವು ನಂತರ ಟೊಮೆಟೊ ಹಾಕ್ಕೊಳ್ರಿ. ಮೆಣಸಿನ್ಕಾಯಿ ಹಾಕೋದಾದ್ರೆ, ಪೇಸ್ಟ್ ಹಾಕೋದಾದ್ರೆ ಇವಾಗ ಹಾಕ್ರಿ. ಇದನ್ನು ಮುಚ್ಚಿ 1-2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕ್ರೆ ಸಾಫ್ಟ್ ಆಗತ್ತೆ ರೀ ಅದು. ಈಗ ನಾವು ಹಾಕಿರುವಂಥ ಹುಣಸೆ ಹಣ್ಣು, ಟೊಮೆಟೊ, ಕೊತ್ತಂಬರಿ ನೀಟಾಗೆಲ್ಲ ಬೆಂದಾಯ್ತು ರೀ. ಈಗ ನೋಡಿರಿ, ನೀಟಾಗಿ ಬೆಂದೈತೆ ಕಾಣಕತೈತೆ ಹೌದಿಲ್ಲ ರೀ. ನಮ್ಮ ಟೊಮೆಟೊ ಕೂಡ ಸಾಫ್ಟ್ ಆಗ್ಯಾವ ರೀ. ಈಗ ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡೋಣ್ರಿ. ಈಗ ಅದೇ ಝಳಕ್ಕೆ ನೋಡ್ರಿ ಇನ್ನಷ್ಟು ಸಾಫ್ಟ್ ಆಯ್ತು ರೀ. ನಮ್ಮ ಪಾತ್ರೆ ಝಳ ಇರ್ತೈತಲ್ರಿ, ಅದಕ್ಕೆ ಇನ್ನೊಂದಿಷ್ಟು ನಮಗೆ ಮೆತ್ತಗಾಗತ್ತೆ ರೀ. ಇದನ್ನು ಈಗ ನಾವು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರ. ಒಂದು ಪಾತ್ರೆ ಒಳಗೆ ನೀರು ಹಾಕಿಡ್ರಿ, ಜಲ್ದಿನ ತಣ್ಣಗಾಗ್ತೈತೆ ರೀ. ಈಗ ಇದು ತಣ್ಣಗಾಗೈತ್ರಿ. ನಾವು ಹುರಿದಿರುವಂಥ ಈ ಸಾಮಗ್ರಿ ಏನದಾವಲ್ರಿ, ಅದನ್ನು ನಾವೀಗ ಮಿಕ್ಸಿ ಜಾರ್ನಲ್ಲಿ ಹಾಕೊಂಡ್ರಿ. ಅದು ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದ್ದಿರ್ಬೇಕ್ರಿ. ಮೊದಲು ಇದನ್ನು ನಾವು ಪೌಡ್ರ್ ಮಾಡ್ಕೊಂಡ ಬರೋಣ್ರಿ. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳೋಣ್ರಿ. ಈಗ ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ ನಮ್ಗೆ. ಇಷ್ಟು ತರಿ ತರಿಯಾಗಿರಲಿ ರೀ. ಈಗ ಇದ್ರೊಳಗೆ ನೋಡ್ರಿ, ನಾವೀಗ ಟೊಮೆಟೊ ಅದನ್ನು ನಾನು ನೀರಾಗಿಟ್ಟಿದ್ದೀನಿ ರೀ. ಜಲ್ದಿನ ತಣ್ಣಗಾಗೈತೆ ರೀ. ಜಲ್ದಿ ತಣ್ಣಗಾಗಬೇಕಂದ್ರೆ ನೀರಾಗಿಡ್ಬೇಕ್ರಿ ನಾವು. ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕ್ರಿ, ಎಷ್ಟು ಬಿಸಿ ಅನ್ನೋದು ಇರಬಾರ್ದು ರೀ. ಇದನ್ನು ಈಗ ನಾವು ಪೌಡ್ರ್ ಏನು ಮಾಡ್ಕೊಂಡ್ವಲ್ರಿ, ಅದ್ರೊಳಗೆ ಹಾಕೊಳಕತ್ತೀನಿ ರೀ. ಈಗ ಇದನ್ನು ನಾವು ನೀರು ಹಾಕದನ ರುಬ್ಕೊಂಡ ಬರೋಣ್ರಿ. ಪೂರ್ತಿ ಗಂಧದಂಗೆ ಏನು ಬ್ಯಾಡ್ರ, ಸ್ವಲ್ಪ ನಮ್ಗೆ ರಫ್ ಇರಲಿ ರೀ.
ಈಗ ಇದು ಕೂಡ ನಾವು ರುಬ್ಕೊಂಡು ಆತ್ರಿ. ನೋಡ್ರಿ ಹಿಂಗಿರ್ಬೇಕ್ರಿ, ಇದು ಪರ್ಫೆಕ್ಟ್ ಐತ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಈಗ ಅದ ಕಡಾಯಿನ ತೊಗೊಂಡಿನ್ರಿ ನಾನು ಕ್ಲೀನ್ ಮಾಡಿಕೊಂಡು ಅದ್ರೊಳಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಒಂದು 8-10 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಲಿ ರೀ, ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗಲಿ ರೀ. ನಂತರ ನೋಡ್ರಿ ಅದ್ರೊಳಗೆ ನಾವು ಈ ರುಬ್ಬಿರುವಂಥ ಈ ಪೇಸ್ಟ್ ಏನೈತಲ್ರಿ ಅದನ್ನು ಹಾಕ್ಕೊಳ್ಳೋಣ್ರಿ.
ಈಗೆಲ್ಲಾನು ಇದ್ರೊಳಗೆ ಹಾಕ್ಕೊಂಡೇನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಚಟ್ನಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ಇದ್ರೊಳಗೆ ಒಂದು ಚಮಚದಷ್ಟು ಬೆಲ್ಲ ಹಾಕೋತೀನಿ ರೀ. ಬೆಲ್ಲನ ಮಿಸ್ ಮಾಡದೆ ಹಾಕೊಳ್ರಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರ್ತೈತೆ ರೀ. ನಮ್ಮ ಹುಣಸೆ ಹಣ್ಣು ಹಾಕಿದ ಮೇಲೆ ಸ್ವಲ್ಪ ಇಲ್ಲ ಸ್ವಲ್ಪ ಬೆಲ್ಲ ಹಾಕಿದ್ವಿ ಅಂದ್ರೆ ಟೇಸ್ಟ್ ಬ್ಯಾಲೆನ್ಸ್ ಆಗತ್ತೆ ರೀ. ಸ್ವಲ್ಪ ನಾನು ಮಿಕ್ಸಿ ಜಾರಿಗೆ ಹತ್ತಿರ್ತೈತಲ್ರಿ, ಅದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ಒಂದು 2 ಚಮಚದಷ್ಟು ನೀರನ್ನು ಹಾಕ್ಕೊಂಡೀನಿ ರೀ. ನೀವೇನಾದರೂ ತುಂಬ ದಿನ ಸ್ಟೋರ್ ಮಾಡಿ ಇಡ್ತೀನಿ ಅನ್ನೋದಾದ್ರೆ ನೀರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಕೈಯಿಂದ ನೀಟಾಗಿ ಸವರಿ ತಕ್ಕೊಂಡು ಈ ಎಣ್ಣೆ ಒಳಗನ ಬಿಸಿ ಮಾಡ್ಕೊರಿ. ನಾ ಬರೀ ಒಂದೇ ಚಮಚ ಎಣ್ಣೆ ಒಳಗೆ ನಾನು ಇಲ್ಲೇ ಬಿಸಿ ಮಾಡ್ಕೊಳಕತ್ತೀನಿ ನೋಡ್ರಿ. ಜಾಸ್ತಿ ಎಣ್ಣೆ ಕೂಡ ಬ್ಯಾಡ್ರಿ ನಮಗೆ. ಒಂದೇ ಒಂದು ಸ್ಪೂನ್ ಎಣ್ಣೆಯಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೋದು ಚಟ್ನಿನ. ಈಗ ನೋಡ್ರಿ ನೀಟಾಗಿ ನಾವು ಒಂದು 5 ನಿಮಿಷ ಇದನ್ನ ನೀಟಾಗಿ ನಾವು ಇದನ್ನು ಲೋ ಫ್ಲೇಮ್ನಲ್ಲೇ ಮಿಕ್ಸ್ ಮಾಡ್ಬೇಕ್ರಿ. ಈಗ ಕನ್ಸಿಸ್ಟೆಂಟಿ ಕೂಡ ಚೇಂಜ್ ಆಗತ್ತೆ ರೀ, ಕಲರ್ ಕೂಡ ಚೇಂಜ್ ಆಗತ್ತೆ ರೀ. ನಾವು ಹಾಕಿರುವಂಥ ನೀರಿನ ಅಂಶ ಎಲ್ಲ ನೋಡ್ರಿ ಮುರ್ಕೊಂಬಿಡ್ತ್ರಿ, ಅದು ಕಲರ್ ಕೂಡ ಚೇಂಜ್ ಆಯ್ತು ರೀ. ಈಗ ನೋಡ್ರಿ ಪರ್ಫೆಕ್ಟ್ ಆಗೈತೆ ನೋಡ್ರಿ ಈಗ ನಮ್ದು ಈ ಚಟ್ನಿ. ಇದನ್ನ ಇವಾಗ ಸರ್ವ್ ಮಾಡಿಬಿಡೋಣ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರುವಂಥ ಚಟ್ನಿ ನಾವು ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಪದೇ ಪದೇ ಮಾಡ್ತೀರಾ. ಒಂದು ಸಾರಿ ನಾವು ಮಾಡಿ ಫ್ರಿಜ್ನಾಗ ಇಟ್ಕೊಂಡ್ವಿ ಅಂತಂದ್ರೆ ವಾರ 15 ದಿವ್ಸ ಗಂಟ್ಲೆ ಏನೂ ಹಾಳಾಗಂಗಿಲ್ಲ. ನೀವೇನಾದರೂ ತುಂಬ ದಿನ ಸ್ಟೋರ್ ಮಾಡ್ತೀನಿ ಅನ್ನೋದಾದ್ರೆ ನೀರು ಹಾಕ್ದನ ಹಂಗನ ನೀವು ಎಣ್ಣೆ ಒಳಗೆ ಫ್ರೈ ಮಾಡಿಟ್ಕೊಳ್ರಿ, ಅವಾಗ ಏನೂ ಹಾಳಾಗಂಗಿಲ್ಲ ರೀ. ನೀವು ಕಡಾಕಿಟ್ಟರು ಕೂಡ ಒಂದು 2ರಿಂದ 4 ದಿವಸ ಯೂಸ್ ಮಾಡ್ಕೋಬೋದು. ಫ್ರಿಜ್ನಾಗ ಇಟ್ಟರೆ ತುಂಬ ದಿನ ನಾವು ಯೂಸ್ ಮಾಡ್ಕೋಬೋದು ರೀ. ಇವಾಗ ನೋಡಿರಿ ಬಿಸಿ ಬಿಸಿ ಅನ್ನದ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರ ಆಹಾಹಾ ಸೂಪರ್ ಆಗಿರ್ತೈತ್ರಿ. ಎಲ್ಲ ಪಲ್ಯನ ಮರ್ತೇ ಬಿಡ್ತೀರಿ, ಎಲ್ಲ ಚಟ್ನಿನ ಮರ್ತೇ ಬಿಡ್ತೀರಿ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಇದನ್ನು ನೀವು ಕೋತಂಬ್ರೀ ಟೊಮೇಟೊ ಚಟ್ನಿ ಅನ್ಬೇಕಾ ಇಲ್ಲ ಎಳ್ಳು ಚಟ್ನಿ ಅನ್ಬೇಕಾ, ಯಾವ ಚಟ್ನಿ ಅನ್ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರ. ಇದಕ್ಕೆ ಯಾವ ಚಟ್ನಿ ಅನ್ಬೇಕು ಅನ್ನೋದನ್ನು ನನಗೆ ಕನ್ಫ್ಯೂಸ್ ಆಗಿಬಿಡ್ತೀರಿ. ಹಾಗಾಗಿ ಇದಕ್ಕೆ ಈ ಚಟ್ನಿ ಹೆಸರನ್ನು ನಾನು ಇಡಾಕತ್ತಿಲ್ಲ ರೀ, ಬರೀ ಚಟ್ನಿ ಅಂತ ಹೇಳಾಕತ್ತೀನಿ ನಾನು ನಿಮಗೆ. ಏನು ಚಟ್ನಿ ಅನ್ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ ನನಗೆ. ಇದು ಆ್ಯಕ್ಚುಲಾಗಿ ಕೋತಂಬ್ರೀ ಟೊಮೆಟೊ ಚಟ್ನಿ ಅಂತ ನಾನು ಅನ್ಕೊಳಕತ್ತೀನಿ ರೀ. ಮತ್ತು ನಾವು ಎಳ್ಳಿನಿಂದನೂ ಮಾಡಿರೋದ್ರಿಂದ ಯಾವ ಚಟ್ನಿ ಇಡಬೇಕು ಅಂತ ಕನ್ಫ್ಯೂಸ್ ಆಗೈತೆ ರೀ ನನಗೆ, ಹೆಸರು ಯಾವ್ದು ಇಡ್ಬೇಕಂಥೇಳಿ. ನೀವು ಕಮೆಂಟ್ ಸೆಕ್ಷನ್ನಲ್ಲಿ
ಯಾವ್ದು ಹೆಸರು ಇಡಬೇಕು ಅಂತೇಳಿ ತಿಳಿಸಿದ್ರಂದ್ರೆ ಅದೇ ಹೆಸರನ್ನು ನಾನಿಲ್ಲಿ ಈ ಚಟ್ನಿಗೆ ಇಡ್ತೀನಿ ರೀ. ಈಗ ತುಂಬ ರುಚಿಯಾಗಿರುವಂಥ ನಮ್ಮ ಅನ್ನದ ಜೊತೆಗೆ ಚಟ್ನಿ ನೋಡ್ರಿ ಸೂಪರ್ ಆಗಿರ್ತೈತ್ರಿ. ನೋಡ್ರಿ ಯಾವ ರೀತಿಯಾಗಿ ಕಾಣ್ತಾ, ಅನ್ನ ಕಲಸಿದ್ರೆ ನೋಡ್ರಿ ಯಾವ ರೀತಿಯಾಗಿದೆ ಅಂತ. ಇದು ಬಿಸಿ ಬಿಸಿ ರೊಟ್ಟಿ ಚಪಾತಿ ಅನ್ನಕ್ಕೆ ತುಂಬ ಅಂದರೆ ತುಂಬ ಸೂಪರ್ ಆಗಿರುವಂಥ ಸೈಡ್ ಡಿಶ್. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂತೇಳಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಪಕ್ಕನಿರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತಾವ್ರಿ. ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ, ಮಾಡ್ಕೊಂಡ್ರೌದಿಲ್ರಿ. ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಾ, ಇಷ್ಟ ಆಯಿತು ಅಂದ್ರೆ Subscribe ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತೀನಿ ರೀ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.